ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಜನಪದ ತ್ರಿಪದಿಗಳು ಗರತಿಯರ ಹಾಡುಗಳ ಭಾಗವನ್ನು ಒಂದು ಮುಂದುವರಿಸ್ಕೊಂಡು ಹೋಗೋಣ. ಇದು ಭಾಗ ಆರು ಆಗಿದೆ. ಈ ಭಾಗ ಆರದಲ್ಲಿ ಯಾವ್ಯಾವ ತ್ರಿಪದಿಗಳು ಬರ್ತವೆ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಯಾವುದೋ ಒಂದು ಧ್ಯಾನ ಯೋಗದ ಸ್ಥಿತಿಯಲ್ಲಿ ಪರಮಾತ್ಮನು ಒಂದು ಕ್ಷಣ ಅನುಭವಕ್ಕೆ ಮಿಂಚಿ ಮತ್ತೆ ಮರೆಯಾಗುವ ಸನ್ನಿವೇಶವನ್ನು ಇಲ್ಲಿ ಕಾಣುತ್ತೇವೆ. ನಿರ್ಬಯಲ ಪದದ ಕಲ್ಪನೆ ಶರಣರಿಗಿಂತ ಮೊದಲು ನಮ್ಮ ಜನಪದರಿಗೆ ಹೊಳೆದುದು ಅಚ್ಚರಿಯ ಮಾತಾಗಿದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ತ್ರಿಪದಿಯಾಗಿದೆ. ನಿದ್ದಿಗಣ್ಣಲ್ಲಿ ಕಂಡ ಸುದ್ದ ಗುರುವಿನ ಪಾದ, ಎದ್ದು ನೋಡಿದರ ನೀರ ಬಯಲು, ಎದ್ದು ನೋಡಿದರ ನೀರ ಬಯಲು ಗುರುರಾಯ ರುದ್ರನ ಮಹಿಮೆ ತಿಳಿಯಾವ. ಅಂದರೆ ಇಲ್ಲಿ ನಾವೊಂದು ಯಾವುದೇ ಒಂದು ಸ್ಥಿತಿಯಲ್ಲಿ, ಧ್ಯಾನ ಯೋಗದ ಒಂದು ಸ್ಥಿತಿಯಲ್ಲಿ ಇರುವಾಗ ಪರಮಾತ್ಮ ಅಂದರೆ ಈ ನಮ್ಮ ಶಿವ ಒಂದು ಕ್ಷಣ ನಮ್ಮ ಅನುಭವಕ್ಕೆ ಬಂದು ಮಿಂಚಿ ಮರೆಯಾಗುವ ಆಗುವಂತಹ ಒಂದು ಸನ್ನಿವೇಶವನ್ನು ಈ ನಾವು ತ್ರಿಪದಿಯಿಂದ ಕಾಣುತ್ತೇವೆ. ನಿದ್ದೆಗಣ್ಣಿಯಲ್ಲಿ ನಮಗೆ ಶುದ್ಧ ಗುರುವಿನ ಪಾದ ಕಂಡಂಗೆ, ಒಂದು ಪರಮಾತ್ಮನ ಒಂದು ಪಾದ ನಮಗೆ ಕಂಡಂಗೆ ಅನಿಸಿ ಎದ್ದು ನೋಡಿದರೆ ನೀರು ಬಯಲು, ಬಟಾ ಬಯಲು, ಅಲ್ಲಿ ಏನೂ ಇಲ್ಲ, ಎಂಥದ್ದು ಇಲ್ಲ ಅನ್ನುವಂತಹ ಒಂದು ತ್ರಿಪದಿ. ಅಂದರೆ ಇಲ್ಲಿ ಪರಮಾತ್ಮ ನಮಗೆ ಒಂದು ಕ್ಷಣ ಕಂಡು ಮತ್ತೆ ಮಿಂಚಿ ಮರೆಯಾಗುವಂತಹ ಆ ಒಂದು ತ್ರಿಪದಿಯ ಒಂದು ಇದು ಭಾವವಾಗಿದೆ. ಎರಡನೆಯ ತ್ರಿಪದಿ, ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಬಿಟ್ಟಾರ ನಡು ನೀರ, ಮಂದಿ ಬಿಟ್ಟಾರ ನಡು ನೀರ ಮಲ್ಲಯ್ಯ ತಂದಿ ನನ್ನ ಕೈಯ ಬಿಡಬೇಡ. ಅಂದರೆ ಈ ತ್ರಿಪದಿಯಲ್ಲಿ ಜನರನ್ನು ನಂಬಿದ್ದಾಯಿತು, ಗತಿ ಕಾಣಿಸ್ಲಿಲ್ಲ, ಕೊನೆಗೆ ನೀನೇ ಗತಿ ಎಂದು ಶಿವನಲ್ಲಿ ಮೋರು ಇಡುವಂತಹ ಇದು ಒಂದು ಜನಪದರ ತ್ರಿಪದಿ. ಅಂದರೆ ಜನಪದರು ಮಂದಿ ಮಾಡ್ತಾರೆ ಅಂಥೇಳಿ ಬಹಳ ಒಂದು ನಂಬಿಬಿಟ್ರು. ಆದರೆ ಮಂದಿ ಏನು ಮಾಡಿದರು, ಏನು ಮಾಡಲಿಲ್ಲ, ಮಟ್ಟಲಿಲ್ಲ, ಮಾಡ್ತೀವಿ ಅಂಥೇಳಿ ಅಂದ್ಕೊಂಡು ಅಂದ್ಕೊಂಡು ಏನು ಮಾಡಿದರು, ನಮ್ಮ ನಡು ನೀರಿನಲ್ಲಿ ಬಿಟ್ಬಿಟ್ರು. ಹಾಗಾಗಿ ಜನಪದರು ಮಲ್ಲಯ್ಯ ಮಂದಿ ಏನೋ ನನ್ನ ನಡು ನೀರಿನಾಗ ಬಿಟ್ಟರು, ಆದ್ರೆ ನೀ ಮಾತ್ರ ತಂದೆ, ನನ್ನ ತಂದೆ ಸಮಾನ, ಅವ್ರು ಬಿಟ್ಟರೆ ನೀ ನನಗೆ ಬಿಡಬೇಡ, ನನ್ನ ಕೈ ಬಿಡಬೇಡ, ನೀನು ನನ್ನ ಗತಿ ಕಾಣಿಸು, ನೀನೇ ನನ್ನ ಗತಿ ಅನ್ನೋ ಒಂದು ಅವರು ತಮ್ಮ ಅನುಭವದ ಒಂದು ಮೂಲಕ ಈ ತ್ರಿಪದಿಯನ್ನು ರಚನೆ ಮಾಡಿದರು. ನಡೆನುಡಿ ಒಂದಾದರೆ ಇದೇ ಜನ್ಮ ಕಡೆ ಎಂಬ ತತ್ವವನ್ನು ನಮ್ಮ ಪೂರ್ವಜರು ಅರಿತು ಆಚರಿಸಿದ್ದಾರೆ. ಕೈವಲ್ಯ ಪಡೆಯಲು ಅಡವಿ ಸೇರಬೇಕಾಗಿಲ್ಲ, ಮನದ ದೃಢತೆಯಿಂದ ಏನನ್ನಾದರೂ ಸಾಧಿಸಬಹುದು. ನೋಡಿ ಸ್ನೇಹಿತರೆ, ಅಡವಿ ಸೇರಲು ಬೇಡ, ಅದಕ್ಕೆ ಒಂದು ಸಂಬಂಧಪಟ್ಟಂತಹ ಇದೊಂದು ತ್ರಿಪದಿ. ಅಡವಿ ಸೇರಲು ಬೇಡ, ಜಡೆಯ ಬೆಳೆಸಲು ಬೇಡ, ಮಡದಿಯ ನೀನು ಬಿಡಬೇಡ, ಮಡದಿಯ ನೀನು ಬಿಡಬೇಡ, ದುಡದಿಂದ ನಡೆನುಡಿಯಲ್ಲಿ ಕೆಡಬೇಡ.
ಅಂದರೆ ಇಲ್ಲಿ ನೀನು ಕೈವಲ್ಯ ಪದ್ಧತಿಯನ್ನು ಅನುಸರಿಸ್ಕೊಂಡು ಹೋಗ್ತೀಯಾ, ಅನುಸರಿಸ್ಕೊಂಡು ಹೋಗು. ಅಂದರೆ ಕೈವಲ್ಯ ಪದ್ಧತಿ ಎಂದರೆ ಏನು? ಇದೊಂದು ಯೋಗದ ಅಂತಿಮ ಗುರಿಯಾಗಿದೆ. ಮನಸ್ಸು ಏಕಾಂತತೆ ಅಥವಾ ಮೋಕ್ಷದ ಹಾದಿಯನ್ನು ಪಡೆಯುವುದಂಥದ್ದು, ಅಂದರೆ ಒಂದು ವಿವೇಚನೆಯನ್ನು ಬಯಸುವಂಥದ್ದು. ಇದರಲ್ಲಿ ಆತ್ಮ ಏನಾಗುತ್ತೆ, ಪ್ರಕೃತಿಯಿಂದ ಸಂಪೂರ್ಣವಾಗಿ ಬೇರ್ಪಟ್ಟು ಜನನ ಮರಣ ಚಕ್ರದಿಂದ ಮುಕ್ತಿ ಪಡೆಯುವಂಥದ್ದು ಇದು ಕೈವಲ್ಯ ಪದ್ಧತಿಯ ಒಂದು ತತ್ವ. ನೀನು ಕೈವಲ್ಯ ಪದ್ಧತಿಯನ್ನೇ ಅನುಸರಿಸುತ್ತೀಯಾ, ಅನುಸರಿಸು, ಆದರೆ ಸಂಸಾರದೊಳಗೆ ಇದ್ದೇನೆ ನೀನು ಮಾಡು. ಅದನ್ನ ಬದಲು ನೀ ಅಡವಿ ಯಾಕೆ ಸೇರ್ತೀಯ, ಜಡೆ ಯಾಕೆ ಬೆಳೆಸ್ಕೋತೀಯ, ಮಡದಿಯನ್ನು ಯಾಕೆ ಬಿಡ್ತೀಯ, ಮಕ್ಕಳನ್ನ ಯಾಕೆ ಬಿಡ್ತೀಯ? ದೃಢ ದೃಢದಿಂದ ಅಂದರೆ ದೃಢವಾಗಿ ನೀನು ಗಟ್ಟಿಯಾಗಿ ಜವಾಬ್ದಾರಿಯಿಂದ ನೀನು ಸಂಸಾರದಲ್ಲಿನೇ ಇದ್ದು ಮುಕ್ತಿಯನ್ನು ಪಡಿ, ಅದರಲ್ಲೇ ಸಾಧನೆ ಮಾಡು, ನಡೆ ನುಡಿಯಲ್ಲಿ ನೀನು ಕೆಡಬೇಡ ಅಂಥೇಳಿ ಈ ಒಂದು ಜನಪದರ ಆಶಯ ಮತ್ತು ಅವರ ಒಂದು ಅನುಭವದ ನುಡಿ ಮಾತಾಗಿತ್ತು. ಕೈವಲ್ಯ ಪದ್ಧತಿಯನ್ನು ಅನುಸರಿಸು, ಆದರೆ ನೀನು ಅಡವಿ ಸೇರಿ ಮಾಡೋ ಬದಲು ಮನೆಯಲ್ಲೇ ಇದ್ದು ಸಂಸಾರನೇ ಮಾಡಿಕೊಂಡು ಮಡದಿ ಮಕ್ಕಳನ್ನು ಇಟ್ಟುಕೊಂಡು ಅವ್ರನ್ನ ನಿನ್ನ ಜೊತೆಯಾಗಿ ಇಟ್ಟುಕೊಂಡು ಏನು ಮಾಡು, ನೀನು ಕೈವಲ್ಯ ಪದ್ಧತಿಯನ್ನು ಅನುಸರಿಸು. ಆಗ ನೀನು ಏನಾಗುತ್ತೆ, ನೀನು ನಿನಗೆ ಒಂದು ಜೀವನದ ಒಂದು ಸಾರ್ಥಕತೆ ಅನುಭವಿಸ್ದಂಗೆ ಆಗುತ್ತೆ ಅನ್ನೋ ಒಂದು ಜನಪದರ ಒಂದು ಆಶಯ ಆಗಿತ್ತು. ಮಂದಿ ಮಕ್ಕಳೊಳಗ ಚಂದಾಗೋ ಹೊಂದಿರಬೇಕು ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕು. ಇದು ಮೂರನೇ ಮತ್ತು ಈ ನಾಲ್ಕನೇ ತ್ರಿಪದಿಗಳು ಎರಡು ಎರಡು ಒಂದಕ್ಕೊಂದು ಅರ್ಥವನ್ನು ಸೇಮ್ ಕೊಡ್ತವೆ ಸ್ನೇಹಿತರೆ. ಅಂದರೆ ಒಂದಕ್ಕೊಂದು ಪೂರಕವಾಗಿವೆ. ಅಂದರೆ ನಾವು ಕೈವಲ್ಯ ಪದ್ಧತಿಯನ್ನು ಮಾಡುವ ಬದಲು ಅರಣ್ಯಕ್ಕೆ ಹೋಗಿ ಗಡ್ಡ ಬೆಳೆಸ್ಕೊಂಡು ಹೆಂಡತಿ ಮಕ್ಕಳನ್ನು ಬಿಟ್ಟು ಅದನ್ನು ಮಾಡುವ ಬದಲು ನಮ್ಮ ಮನಸ್ಸಿನಲ್ಲಿ ಒಂದು ದೃಢತೆಯನ್ನು ಕೈಕೊಂಡು ಗಟ್ಟಿಯಾಗಿ ಜವಾಬ್ದಾರಿಯಿಂದ ಮಂದಿ ಮಕ್ಕಳ ಜೊತೆ ನಾವು ಬೆರೆತು ಬಾಳಬೇಕು, ಸಂಬಂಧಿಕರ ಜೊತೆ. ಆ ಒಂದು ಶಿವ ಕರೆದಾಗ ನಾವು ಮರಣವನ್ನು ಅಪ್ಪಬೇಕು. ಆಗವೇ ನಮಗೇನಾಗುತ್ತೆ, ಮರಣವೇ ಮಹಾನವಮಿ ಆಗುತ್ತೆ. ಮತ್ತು ಇದೊಂದು ಬಾಳಿನ ಸಾರ್ಥಕತೆ, ಮಂದಿ ಬಾಯಾಗಿ ಇರಬೇಕು, ಸಾವಿನಲ್ಲಿಯೂ ನಮ್ಮನ್ನು ಹೊಗಳುವಂತಾಗಬೇಕು ಎನ್ನುವುದು ಒಂದು ಜನಪದರ ಆಶೆಯಾಗಿತ್ತು ಮತ್ತು ಅವರ ಒಂದು ಇದು ಅನುಭವದ ನುಡಿಗಳು ಈ ಒಂದು ಜನಪದ ತ್ರಿಪದಿಗಳು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೆ ಜನಪದ ತ್ರಿಪದಿಗಳು ಗರತಿಯರ ಹಾಡುಗಳು ನೋಡಿದ್ರಿ. ಇದು ಭಾಗ ಆರಾಗಿತ್ತು. ಭಾಗ ಏಳು ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.